ಅಸಲಿ ಚಿನ್ನವನ್ನ ತೋರಿಸಿ ನಕಲಿ ಚಿನ್ನ ಕೊಟ್ಟು ಲಕ್ಷಾಂತರ ರೂಪಾಯಿ ವಂಚನೆಯನ್ನ ಮಾಡಲಾಗಿದೆ. bengaluru ನ ನೆಲಮಂಗಲದ ಎಂಟನೇ ಮೈಲಿ ಬಳಿ ಆಗಿರುವಂತ ಘಟನೆ ಇದು. ನಕಲಿ ಚಿನ್ನ ಅಸಲಿ ಅಂತ ನಂಬಿ ಆರು ಲಕ್ಷ ರೂಪಾಯಿ ಕಳ್ಕೊಂಡಿದ್ದಾರೆ ವಕೀಲ. ನಿರಂಜನ್ ಹಾಗೂ ಗಣೇಶ್ ಎಂಬ ಹೆಸರಿನಿಂದ ಪರಿಚಯ ಮಾಡಿಕೊಂಡು ವಂಚನೆಯನ್ನ ಮಾಡಲಾಗಿದೆ. ಹನ್ನೆರಡು ಲಕ್ಷ ಬೆಲೆ ಬಾಳುವ ಚಿನ್ನಾಭರಣವನ್ನ ಕೇವಲ ಆರು ಲಕ್ಷಕ್ಕೆ ಕೊಡೋದಾಗಿ ನಂಬಿಸ್ಬಿಟ್ಟಿದ್ದಾರೆ. ಪಾವಗಡ ಜ್ಯುವೆಲರಿ ಶಾಪ್ನಲ್ಲಿ ಪರಿಶೀಲನೆ ವೇಳೆ ನಕಲಿ ಚಿನ್ನ ಅನ್ನೋದು ಗೊತ್ತಾಗಿದೆ. ಇಬ್ಬರು ಆರೋಪಿಗಳಿಂದ ರಾಮಾಂಜುಲು ಅವರಿಗೆ ಟೋಪಿ ಹಾಕಲಾಗಿದೆ ನೋಡಿ. ಘಟನೆಗೆ ಸಂಬಂಧಪಟ್ಟಂತೆ ಪೀಣ್ಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಅಸಲಿ ಚಿನ್ನ ತೋರಿಸಿ ನಕಲಿ ಚಿನ್ನ ಕೊಟ್ಟು ಲಕ್ಷಾಂತರ ರೂಪಾಯಿ ವಂಚನೆ ಮಾಡಿಕೊಂಡಿದ್ದಾರೆ. bengaluru ನ ನೆಲಮಂಗಲದ ಎಂಟನೇ ಮೈಲಿ ಬಳಿ ಆಗಿರುವಂತ ಘಟನೆ ಇದು. ಪಾವಗಡ ಮೂಲದ ವಕೀಲ ರಾಮಾಂಜಿಲು ಹಣ ಕಳ್ಕೊಂಡಿದ್ದಾರೆ. ನಕಲಿ ಚಿನ್ನ ಅಸಲಿ ಅಂತ ಹೇಳಿ ನಂಬಿಸಿ ಆರು ಲಕ್ಷ ರೂಪಾಯಿಯನ್ನ ಇವರು ಪೀಕಿ ಹೋಗಿದ್ದಾರೆ, ಅಲ್ಲಿಂದ ತಗೊಂಡು ಹೋಗಿದ್ದಾರೆ. ನಿರಂಜನ್ ಹಾಗೂ ಗಣೇಶ್ ಅಂತ ಹೆಸರು ಹೇಳಿಕೊಂಡು ಬಂದು ವಕೀಲ ಅವರಿಗೆ ಇಲ್ಲಿ ಏನು ನಂಬಿಸಿ ಆ ಒಂದು ನಕಲಿ ಚಿನ್ನವನ್ನ ಕೊಟ್ಟು ಎಸ್ಕೇಪ್ ಆಗಿದ್ದಾರೆ. ಅದಾದ ನಂತರ ಅದನ್ನ ಹೋಗಿ ಜ್ಯುವೆಲರಿ ಶಾಪ್ನಲ್ಲಿ ಚೆಕ್ ಮಾಡಿಸಿದಾಗ, ಟೆಸ್ಟ್ ಮಾಡಿಸಿದಾಗ ಗೊತ್ತಾಗಿದೆ ಅದು ನಕಲಿ ಚಿನ್ನಾಭರಣ ಅಂತ ಹೇಳಿ. bengaluru ನ ನೆಲಮಂಗಲದ ಎಂಟನೇ ಬಳಿ ಎಂಟನೇ.